ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಧ್ಯಕಾಲೀನ ಯುಗದಲ್ಲಿ ಖಿಲ್ಜಿ ಸಂತತಿಯ ಶ್ರೇಷ್ಠ ದೊರೆಯಾದಂತಹ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಮತ್ತು ಆತನ ದಂಡಯಾತ್ರೆಗಳು ಮತ್ತು ಆಡಳಿತದಲ್ಲಿ ಕೈಗೊಂಡ ಸುಧಾರಣೆಗಳು ಮತ್ತು ಈತನು ಜನರಿಗೆ ನೀಡುತ್ತಿದ್ದಂತಹ ಕ್ರೂರ ಶಿಕ್ಷೆ, ಅಲ್ಲಾವುದ್ದೀನ್ ಖಿಲ್ಜಿಯ ಕೊನೆ ದಿನಗಳಲ್ಲಿ ಸುಖಕರವಾಗಿರಲು ಬಿಡಲಿಲ್ಲವೆಂದು ತಿಳಿದಿದ್ದೇನೆ. ಈ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಮತ್ತು ಸುಧಾರಣೆಗಳನ್ನು ತಿಳಿಯೋಣ. ಖಿಲ್ಜಿ ಎಂಬ ಪದವು ಟರ್ಕಿ ಭಾಷೆಯಲ್ಲಿ ಖಡ್ಗಧಾರಿ ಪುರುಷರು ಎಂಬ ಅರ್ಥದ್ದಾಗಿದೆ. ಜಲಾಲುದ್ದೀನ್ ಖಿಲ್ಜಿ ಖಿಲ್ಜಿ ಸಂತತಿಯ ಸ್ಥಾಪಕರು. ಇವನು ಸಾಮಾನ್ಯ ಶಕ 1290ರಲ್ಲಿ ಅಧಿಕಾರಕ್ಕೆ ಬಂದನು. ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಚಿಕ್ಕಪ್ಪನನ್ನು 1296ರಲ್ಲಿ ಕೊಂದು ಉತ್ತರಾಧಿಕಾರಿ ಪಟ್ಟಕ್ಕೆ ಏರಿದನು. ಅಲಿ ಗುರ್ಷಪ್ ಎಂಬುದು ಅಲ್ಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು. ಅತ್ಯಂತ ಸಣ್ಣ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡನು. ಜಲಾಲುದ್ದೀನ್ ಅವನನ್ನು ಮಮತೆಯಿಂದ ಬೆಳೆಸಿದನು. ಇಸ್ಲಾಂ ಧರ್ಮದ ಸಂಸ್ಕೃತಿಯಂತೆ ಒಬ್ಬ ವ್ಯಕ್ತಿಗೆ ಗಂಡು ಮಗ ಇದ್ದರೆ ಆತನಿಗೆ ತನ್ನ ಚಿಕ್ಕಪ್ಪನ ಮಗಳನ್ನು, ಅಂದರೆ ತನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುವ ಸಂಪ್ರದಾಯವಿದೆ. ಹಾಗೇ ಅಲ್ಲಾವುದ್ದೀನ್ನು ಜಲಾಲುದ್ದೀನ್ನ ಮಗಳನ್ನು ವಿವಾಹವಾದನು. ಜಲಾಲುದ್ದೀನ್ನು ಅವನನ್ನು ಕರಾ ಪ್ರಾಂತದ ರಾಜ್ಯಪಾಲನಾಗಿ ನೇಮಿಸಿದನು. ಸಾಮಾನ್ಯ ಶಕ 1292ರಲ್ಲಿ ಅಲ್ಲಾವುದ್ದೀನ್ನು ಮಾಳ್ವವನ್ನು ಆಕ್ರಮಿಸಿ ಬಿರ್ಸಾ ನಗರವನ್ನು ವಶಪಡಿಸಿಕೊಂಡನು. ಅಲ್ಲಾವುದ್ದೀನ್ ಖಿಲ್ಜಿಯು ಸುಲ್ತಾನನ ಅನುಮತಿಯಿಲ್ಲದೆ ದಕ್ಷಿಣದಲ್ಲಿ ದೇವಗಿರಿಯ ವಿರುದ್ಧ ದಂಡೆತ್ತಿ ಹೋಗಿ ದೇವಗಿರಿಯನ್ನು ಆಕ್ರಮಿಸಿ ಅಲ್ಲಿನ ರಾಜನಾದಂತಹ ರಾಮಚಂದ್ರ ದೇವನನ್ನು ಸೋಲಿಸಿ ಅಲ್ಲಿದ್ದ ದೇವಗಿರಿಯ ಅಪಾರ ಸಂಪತ್ತಾದ ಬೆಳ್ಳಿ, ಚಿನ್ನ, ಮುತ್ತು ರತ್ನಗಳು ಮತ್ತು ಬೆಲೆಬಾಳುವ ಹರಳುಗಳು ದುಬಾರಿ ಮೊತ್ತದ ಲೂಟಿಯೊಂದಿಗೆ ಕರಾ ಎಂಬ ಪ್ರಾಂತ್ಯಕ್ಕೆ ಹಿಂತಿರುಗಿದನು. ಈ ವಿಷಯವನ್ನು ತಿಳಿದ ಜಲಾಲುದ್ದೀನ್ ಖಿಲ್ಜಿಯು ತನ್ನ ಅಳಿಯನಾದ ಅಲ್ಲಾವುದ್ದೀನ್ ಖಿಲ್ಜಿಯ ಜಯಗಳಿಸಿದ ವಿಷಯ ಕೇಳಿ ಸಂತೋಷದಿಂದ ಓಡೋಡಿ ಬರುತ್ತಾನೆ. ಆಗ ಅಲ್ಲಾವುದ್ದೀನ್ ಖಿಲ್ಜಿಯು ತನ್ನ ಮಾವನನ್ನು ಮೋಸದಿಂದ ಕೊಂದು ದೆಹಲಿಯ ಸುಲ್ತಾನನೆಂದು ಘೋಷಿಸಿಕೊಂಡನು. ಆಗ ದೆಹಲಿಯ ಪ್ರಜೆಗಳು ಅವನನ್ನು ಮೋಸದಿಂದ ಗೆದ್ದೆನೆಂದು ದ್ವೇಷ ಮಾಡಿದಾಗ ಅವನು ದೇವಗಿರಿಯಿಂದ ತಂದ ಸಂಪತ್ತನ್ನೆಲ್ಲ ಅವರಿಗೆ ಕೊಡುತ್ತಾ ಹೋದಂತೆ ಅವರು ಅವನು ಹೇಳಿದಂತೆ ಕೇಳುತ್ತಾ ಬಂದರು. ತನ್ನ ಸಂಪತ್ತನ್ನೆಲ್ಲ ಜನರಿಗೆ ನೀಡುತ್ತಾ ಬಂದು ದೆಹಲಿಯನ್ನು ಮುಟ್ಟುವಷ್ಟರಲ್ಲಿ ತನ್ನ ಸಂಪತ್ತನ್ನು ಪೂರ್ತಿಯಾಗಿ ಖಾಲಿ ಮಾಡಿಕೊಂಡು ಹೋದನು. ಅವನು ದುಡ್ಡಿನಿಂದಲೇ ಜನರನ್ನು ಕೊಂಡುಕೊಳ್ಳುತ್ತಾ ಬಂದನು. ಇವತ್ತಿಗೆ ಇಷ್ಟು ಸಾಕು. ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದ.